ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನ ದೊಡ್ಡ ಹುಂಡಿ, ಹೊಣಕನಪುರ, ಅಣ್ಣೂರು, ಬಸವಾಪುರ ಗ್ರಾಮದ ಪರಿಶಿಷ್ಟ ಜನಾಂಗದವರು ವಾಸ ಮಾಡುವ ಬೀದಿಯಲ್ಲಿ ನಿರ್ಮಿತಿ ಕೇಂದ್ರ ವತಿಯಿಂದ ನಾಲ್ಕು ಗ್ರಾಮದಲ್ಲಿ ಒಟ್ಟು 90 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿ ಕೆಲಸಕ್ಕೆ ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಭಾನುವಾರ ಭೂಮಿ ಪೂಜೆ ನೆರವೇರಿಸುವ ಮೂಲಕ ಚಾಲನೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕೆ.ಎಸ್. ಮಹೇಶ್, ಪುರಸಭಾ ಅಧ್ಯಕ್ಷ ಜಿ.ಎಸ್. ಮಧುಸೂದನ್, ಪುತ್ತನಪುರ ಸುರೇಶ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರು, ಬಸವಾಪುರ ಗ್ರಾಮಸ್ಥರು ಹಾಜರಿದ್ದರು.
ದೇವಸ್ಥಾನಕ್ಕೆ ಲ್ಯಾಪ್ಸ್ ಆಗ್ಬಿಟ್ಟಿದೆ ಸರ್. ಇದು ಒಂದು 6 ಲಕ್ಷ ಹಾಕಿದ್ದು, ಹಾಕಿ ನಿಂತಿಲ್ಲ, ವಾಪಸ್ ಹೊಂಟಾಗಿದೆ ಸರ್ ಇದು.
ಈಗ ಕಾಸು ಸಿಕ್ಕಲ್ಲ, ಯಾರೋ ಬಾಯ್ ಬಾಯ್ ಕೇಳ್ತಾ ಇದ್ದೀನಿ, ನಿಮ್ಮ ಮನಸ್ಸು ಬಂದದ ತಲೆ ಕೆಡ್ಸ್ಕೊಡ ಅವರ ಇವರು ಅಂತ. ನಮ್ಮೂರು ನಮ್ಗೆ ಗೊತ್ತಿಲ್ಲ, ಹೇಳ್ತೀನಿ ಕೇಳು. ಇವರೇ ಮಾಡಲಿ, ಇವರೇ ಈ ಅವಕಾಶ ನಷ್ಟಕ್ಕೆ ಸಿಕ್ಕಲ್ಲ. ಅವ್ರು ಕೇಳೋದು ಇವ್ರು ಕೇಳೋದು, ನಮ್ಮೂರು ಅವರು ನೆಕ್ಸ್ಟ್ ಇವ್ರು ನೆಕ್ಸ್ಟ್ ಹಾಕಿ ತಿಳ್ಕೊಬೇಡಿ. ನಮ್ಮೂರು ಡೈರೆಕ್ಟ್ ಇದ್ರೆ ನಮ್ಮೂರು ಮಾತಾಡ್ತೀನಿ. ಅವ್ರು ಇಷ್ಟು ಇವ್ರು ಇಷ್ಟು ತಲೆ ಕೆಡ್ಸ್ಕೊಬೇಡಿ ಅಷ್ಟೆಲ್ಲ. ಹೋಗಿ ಹಸಿರು ಅಂತಂದ್ರೆ ಬೀದಿ ಕರ್ಕೊಂಡು ಹೋಗ್ಬೇಕು.
కాదు.
ಜನಗಳಿಗೆ ಉದ್ಧಾರ ಆಗಾಗ ಒಂದು 10 ರೂಪಾಯಿ ಕೆಲಸ ಎಲ್ಲೂ ನಡೀತಾರೆ ಸರ್. ಒಂದು ರೌಂಡ್ ಹಿಂಗೆ ಹೋಗಿ ಹಂಗೆ ಬಂದ್ಬಿಡುವ ಸರ್. ನಿಮ್ಗೆ ಅರ್ಥ ಆಯ್ತಾ? ಯಾಣ ಎತ್ಲ ಅಂತ ನಡೆಯಕ್ಕಾಗಲ್ಲ ಅಂದ್ರೆ ಕಾರ್ ಹಂಗೆ ನಡೆಯಕ್ಕಾಗಲ್ಲ, ಕಾರ್ ಬಿಡಿ ಸರ್. ಎಲ್ಲ ದೇವಸ್ಥಾನದ ಒಂದ್ ರೌಂಡ್ ಒಂದ್ ಕಾರ್ ಬಿಡಿ ಸರ್. ನಿಧಾನ ಯಾರು ಕಳಿಸಿ ಅವ್ರು ಹೇಳ್ತೀನಿ ಕೇಳಿ. 10% ಕೆಲಸ ಗೊತ್ತಿಲ್ಲ, ಇದಾಗಲ್ಲ 8 ಸರ್. ಈಗ ದೇವಸ್ಥಾನದಾಗ ಬನ್ನಿ, ಇಂಥದ್ದು ಮಾಡೋದು ನಮ್ಮೂರಿಗೆ ಇಂಥದ್ದು 10 ರೂಪಾಯಿ ಕೆಲಸ ಜನಗಳು ಉಪಯೋಗ ಮಾಡೋದೇನೋ ಏನು ಬೇಡ.
ಆಯ್ತು ಆಯ್ತು, ತೋರ್ಸಿ. ಕೇಳಪ್ಪ ಇಲ್ಲಿ ಒಂದ್ ನಿಮಿಷ ಕೇಳಪ್ಪ.
ನೀವು ಕೇಳೋದು ಬೇಡ, ನಾ ಹೇಳ್ತೀನಿ.
ಕೇಳಪ್ಪ ಇಲ್ಲಿ.
ಇರಿ, ಇರಿ, ಇರಿ.
ಏಯ್,
ಸರ್, ನಾವು ಅಪ್ರೂವ್ ಮಾಡ್ತೀವಿ ಆಗಿಲ್ಲ ಅಂತ 10 ರೂಪಾಯಿ ಕೆಲಸ ಜನಗಳು ಉಪಯೋಗ ಆಗಂಗ್ ಆಗಿಲ್ಲ ಅಂತ ಅಪ್ರೂವ್ ಮಾಡ್ತೀವಿ.
ಈಗ ಆಯ್ತಪ್ಪ, ಆಯ್ತು ಸರಿ.
ಹಾಂ ಹಾಂ ಸರಿ.
ಈಗ ಒಂದ್ ಸ್ವಲ್ಪ ಸಮಾಧಾನ ನೀ
ಹಾಂ, ಹೇಳಿ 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 ಹೇಳಿ
ಕೇಳು,
ಹೇಳೋದು ಒಪ್ಕೊಳ್ಳೋಣ, ಆಯ್ತು.
ನಿಧಾನ ಕೇಳಪ್ಪ.
ಹೇಳಿ ಸರ್.
ಆಗಿಲ್ಲ ಈಗ, ಇವಾಗ ಮಾಡಿದ್ವಿ 25 ಲಕ್ಷ
ಹಾಂ ಸರ್, ನಿಮ್ಗೆ MLA ಇದರಿಂದ ಇದಾಯ್ತವಲ್ಲ, ಗ್ರಾಮ ಪಂಚಾಯತಿ ನಮ್ಗೆ ಏನಾಗಿತ್ತು ಅದು ಹೇಳ್ಬಿಡಿ ಸರ್.
ಗ್ರಾಮ ಪಂಚಾಯತಿ
ಗ್ರಾಮ ಪಂಚಾಯತಿಂದ ಕಸ ಎತ್ತಿಸ್ಬೋದು, ಬೀದಿ ದೀಪ.
ಹಾಂ,
ಇಲ್ಲಿ ಒಂದ್ ಹೇಳ್ತೀನಿ ಕೇಳಪ್ಪ, ಫೈನಾನ್ಸ್
ಹೇಳಿ ಹೇಳಿ ಹೇಳಿ. ಬೀದಿ ದೀಪನ ಹಾಕಿದ್ಯಲ್ಲ, ಬೀದಿ ದೀಪ ಹಾಕ್ಸಿರೋ ತೋರಿಸಿ ದುಡ್ಡು ಅಂದ್ರೆ
ಗ್ರಾಮ ಪಂಚಾಯತಿ ಕೆಲವು ಗ್ರಾಮ ಪಂಚಾಯತಿ ತಗೊಂಡಿರ್ತಾರೆ. ಅದು ಏನು ಅಂದ್ರೆ ಮೇಜರ್ ಆಗಿ ಕಸ ಎತ್ತೋ ಕಾರ್ಯಕ್ರಮಗಳು ಮಾಡಕ್ಕೆ ಈಗ ಅವಕಾಶ ಇರೋದು.
ಸರ್, ಕಾಸಲ್ಲಿ ಯಾಕ ನಾವು ಹೇಳೋದ್ ನಿಜ. 2 ವರ್ಷದಿಂದ 200 ಮೀಟರ್ ಚರಂಡಿ ಆಗದವ್ರು 2 ಮೀಟರ್ ಚರಂಡಿ ಮಾಡಿಲ್ಲ ಸರ್. 2 ಮೀಟರ್ ಚರಂಡಿ ಮಾಡಿಲ್ಲ. ಯಾರು ಮಾಡೋದು ಹಿಂಗಾರ? ಊರಾಗ ಒಂದ್ ರೋಡ್ ಇಲ್ಲಿ ಬನ್ನಿ ಸರ್, ಗೊತ್ತಾಯ್ತು ನಿಮ್ಗೆ. ಬರೀ ಇಲ್ಲಿ ಬನ್ನಿ.
2 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ ತಂದಲ್ಲ,
ಇದು ಬೇರೆ ಸರ್, ಕೌನ್ಸಿಲರ್ ಬನ್ನಿ, ಗೊತ್ತಾಯ್ತಾ?
ಏ ಕೇಳಪ್ಪ, ನಾನು ಸಾಹೇಬ್ರಗ ಅಷ್ಟು ದಿನದಿಂದುವೆ ಬಸಾಪುರ್ಕ ಕೆಲಸ ಆಗಿಲ್ಲ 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 ಅಂತ ಹೇಳ್ತಾನೆ.
ನಾವು ಕೇಳಿ, ನಮ್ ಜೊತೆ ನಿಮ್ ಜೊತೆ ಹೇಳಿ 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 ಸಾಕಾಗ ನಾವು ನಿಮ್ ಜೊತೆ ಮಾತಾಡ್ತೀವಿ,
ಈಗ ಅದಕ್ಕೆ ಮಾಡಿಸ್ತಾವೆಲ್ಲ,
ಈಗ ಆಯ್ತಪ್ಪ, ಈಗ ನಿಂದು ಫಸ್ಟ್
ನಾವು ಅವ್ರ ಜೊತೆ ಮಾತಾಡ್ತೀವಿ ಸರ್.
ಮಾಡಿಸ್ತಾ ಇಲ್ವಾ?
4 ವರ್ಷದಿಂದ ಒಂದು ಮಾತು ಹೇಳ್ತೀನಿ, 15 ಫೈನಾನ್ಸು ಇದು 4 ಫೈನಾನ್ಸ್ ಹಣ ಬಿಡುಗಡೆ ಆಗೋದ್ರೆ ಸರ್, ಫೈನಾನ್ಸ್ ಕೊಡಿಸ್ಬಿಡಿ, ನಾವು ನೋಡ್ಕೊತೀವಿ.
ಕೊಡ್ತಾರ ಬಿಡು, ಸಾಕಮ್ಮ ಕೊಡಿ.
ನಿಮ್ಗೆ ಎಷ್ಟು ಎಷ್ಟು ಯಾವ ಕಾಲದಲ್ಲಿ ಕೇಳ್ತೀವಿ, ಯಾವ ಕಾಲದಲ್ಲಿ ಕೇಳ್ತೀವಿ ನಾವು?
ಈಗ ಪಂಚಾಯತಿ ಕೇಳಪ್ಪ, ಕೇಳಿ.
ಈ ಕಾಲದಲ್ಲಿ ಎಷ್ಟು ಕೇಳ್ತೀವಿ ಅಲ್ಲಿ ಒಂದು ಎಷ್ಟು ಕೇಳಿದವು.
ಹೊಣಕನಪುರ ಗ್ರಾಮದಲ್ಲಿ TSP ಅನುದಾನದಲ್ಲಿ ಇವತ್ತು ಒಂದು ರಸ್ತೆ ಕಾಮಗಾರಿ ಗುದ್ಲಿ ಪೂಜೆ ಮಾಡ್ತೀವಿ. ಅದರಂತೆ ಬೆಳಗ್ಗೆನೂ ಕೂಡ ದೊಡ್ಡುಂಡಿಲಿ ಕೂಡ SCP ಗ್ರಾಂಟಲ್ಲಿ ಒಂದು 25 ಲಕ್ಷಕ್ಕೆ ರಸ್ತೆ, ಇಲ್ಲಿ 15 ಲಕ್ಷದ ರಸ್ತೆನ ಇವತ್ತು ಗುದ್ಲಿ ಪೂಜೆ ಮಾಡ್ತಿದ್ದೀವಿ. ಇದು ನಮ್ಮ ಹಿಂದೆ ನಮ್ಮ ಸರ್ಕಾರದಿಂದ ಹೋದ ವರ್ಷ ಅಂದರೆ 2025 24, 25ರಲ್ಲಿ ಸ್ಯಾಂಕ್ಷನ್ ಆಗಿದಂಥ ಕಾಮಗಾರಿಗಳು. ಇದನ್ನ ಅತಿ ಶೀಘ್ರದಲ್ಲೇ ಶುರು ಮಾಡಿ ಮುಗಿಸ್ತಾರೆ ಅನ್ನೋ ವಿಶ್ವಾಸ ಇದೆ. ಇವತ್ತು ದೊಡ್ಡುಂಡಿಲಿ SCP ಗ್ರಾಂಟಲ್ಲಿ ಒಂದು 25 ಲಕ್ಷ ರೂಪಾಯಿ ರಸ್ತೆಗೆ ಗುದ್ಲಿ ಪೂಜೆ ಮಾಡಿದ್ವಿ. ಆದಮೇಲೆ ಒನ್ಕನ್ಪುರದಲ್ಲಿ TSP ಗ್ರಾಂಟಲ್ಲಿ ಒಂದು 15 ಲಕ್ಷ ರೂಪಾಯಿ ರೋಡ್ ಗುದ್ಲಿ ಪೂಜೆ ಮಾಡಿದ್ವಿ. ಈ ಅಣ್ಣೂರ್ಲಿ 25 ಲಕ್ಷಕ್ಕೆ SCP road. ಆಮೇಲೆ ಇಲ್ಲಿಂದ ಮುಂದೆ ಇದಕ್ಕೋಗಿ ಬಸವಪುರಕ್ಕೆ ಹೋಗಿ ಅಲ್ಲೊಂದು 25 ಲಕ್ಷ ರೂಪಾಯಿ SCP ರೋಡ್ನ ಇವತ್ತು ಗುದ್ಲಿ ಪೂಜೆ ಮಾಡ್ತೀವಿ.
ಬಸವಾಪುರ.
ಟೋಟಲ್ 1 ಕೋಟಿ 90 ಲಕ್ಷ ರೂಪಾಯಿ ಕೆಲಸನ ಇವತ್ತು ಚಾಲನೆ ಕೊಡ್ತಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು 5 ಕೋಟಿ ರೂಪಾಯಿ ರೋಡ್ಗಳು ಬಂದಿದ್ದಾವೆ. ಅದನ್ನ ಮುಂದಿನ ದಿನಗಳಲ್ಲಿ ಚಾಲನೆ ಮಾಡ್ತೀವಿ.
ಸರ್, ಹಾಲಿ ಈಗಾಗಲೇ ಚಾಲನೆ ನೀಡಿರುವಂಥ ಕಾಮಗಾರಿಗಳು ಎಲ್ಲ
ಸುಮಾರು ಪ್ರಗತಿಯಲ್ಲಿದೆ. ಕೆಲವೊಂದು ಪೂರ್ಣ ಆಗಿದೆ, ಕೆಲವೊಂದು ನಡೀತಿದೆ. ಅವೆಲ್ಲ ಈಗ ಇನ್ನೇನು ಶುರು ಆಗಿದೆ, ಉಪಯೋಗಿಸ್ತಾ ಇದ್ದಾರೆ ಕೆಲವರು, ಇನ್ನು ಕೆಲವು ನಡೀತಾ ಇದೆ.
Thank you sir.